ಹಾಯ್ ಫ್ರೆಂಡ್ಸ್, ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ನಿನ್ನೆ ನಡೆದಂಥ ಬಿಗ್ಬಾಸ್ ಶೋ, ನಾನು ನಾನಿರ್ಬೋದು, ನನ್ನ ಫ್ಯಾಮಿಲಿ ಇರ್ಬೋದು, ನಮಗೆ ಬುದ್ಧಿ ಬಂದಾಗಿಂದ ನಾವು ಸುದೀಪ್ ಸರ್ನ ಫಾಲೋ ಮಾಡ್ತೀವಿ. ಲೈಕ್ ಅವರು ಆ್ಯಟಿಟ್ಯೂಡ್ ಇರ್ಬೋದು, ಡ್ರೆಸ್ಸಿಂಗ್ ಕೋಡ್ ಇರ್ಬೋದು, ಅವ್ರು ಮಾತಾಡೋ ರೀತಿ ಇರ್ಬೋದು. ಸೊ ಅದಕ್ಕೆ ತುಂಬ ಸಾಕ್ಷಿ ಇದೆ. ಬಟ್ ನಾವು ಯಾವತ್ತೂ ಅವ್ರನ್ನ ಮೀಟ್ ಮಾಡಿಲ್ಲ, ಹೋಗಿ ಯಾವತ್ತೂ ಫೋಟೋ ತೆಗ್ಸ್ಕೊಂಡಿಲ್ಲ. ಈ ಥರ ಸ್- ಕೋಟ್ಯಾಂತರ ಜನ ಇದ್ದಾರೆ, ಆಯಿತಾ? ನೆನ್ನೆ ಏನಂದರೆ, ಯಾಕೋ ಅಶ್ವಿನಿ ಮೇಡಮ್ನೇ ಜಾಸ್ತಿ ಫೋಕಸ್ ಆಗಿ ತೋರಿಸ್ತಾ ಇದ್ರು. ಒಂದು, ಅವರು ಕಿಚನ್ ಚಪ್ಪಾಳೆ ಕೊಟ್ಟಾಗ ಯಾವ ವ್ಯಕ್ತಿಗಳ ಹತ್ರನೂ ಅಷ್ಟೊತ್ತು ಮಾತಾಡಿದ್ದಿಲ್ಲ. ಒಂದು ಸೀಸನ್ ಚಪ್ಪಾಳೆ ಅಂತ ಧ್ರುವಂತಿ ಕೊಡ್ತಾರೆ, ಯಾವ ಲೆಕ್ಕಾಚಾರದಲ್ಲಿ ಕೊಡ್ತಾರೆ ಗೊತ್ತಿಲ್ಲ. ಇದೇ ಸುದೀಪ್ ಸರು ಲಾಸ್ಟ್ ವೀಕಲ್ಲಿ ಗಿಲ್ಲಿ ಅವ್ರನ್ನ ಫೋಕಸ್ ಮಾಡ್ತಾರೆ. ಗಿಲ್ಲಿ ಏನೇನು ಕಲ್ಕೊಂಬಂದಿದ್ಯಾ ಅಂತ ಅದನ್ನು ಹಿಂಟ್ ಕೊಡ್ತಾರೆ. ಒಂದು ಮೋರೋವರು ಗಿಲ್ಲಿ ಅವರು ಒಂದು ಗೇಮ್ ಆಡ್ತಾರೆ ಈ ವೀಕಲ್ಲಿ, ಯಾವುದು? ಆ ಬಾಲ್ ಕಚ್ಚಿಸೋದು. ಗಿಲ್ಲಿಗೆ ಆಪೋಸಿಟಾಗಿ ಕೊಡ್ತಾರೆ. ಗಿಲ್ಲಿ ಬಾಲ್ ಎರಡು ಸಲ ಸ್ವಿಮ್ಮಿಂಗ್ ಪೂಲಲ್ಲಿ ಹೋಗುತ್ತೆ. ಇಂಟೆನ್ಷನ್ ಏನು? ಒನ್ ಪಾಯಿಂಟು. ಅಂದರೆ ಸುದೀಪ್ ಸರು ಏನು ಕಿಚ್ಚನ ಚಪ್ಪಾಳೆ ಕೊಟ್ಟ ಮೇಲೆ ಅಶ್ವಿನಿ ಅವ್ರನ್ನ ಅಷ್ಟೊಂದು ಮಾತಾಡ್ಸೋಂಥ ನೆಸೆಸಿಟಿ ಏನಿತ್ತು? ಎರಡು ಪಾಯಿಂಟು. ಮೂರನೇ ಪಾಯಿಂಟು, ಸೀಸನ್ ಇವರು ಅಂತೇಳಿ ಧ್ರುವಂತಿ ಕೊಡ್ತಾರೆ, ಮೂರು ಪಾಯಿಂಟು. ಇನ್ನೊಂದೇನೆಂದರೆ, ಈ ವೀಕಲ್ಲಿ ಬರೀ ಇಬ್ಬರನ್ನೇ ಫೋಕಸ್ ಮಾಡಿದೆ ಬಿಗ್ ಬಾಸ್. ನನ್ನ ಮನೇಲೂ ಕೂಡ ಕೇಳ್ತಾ ಇದ್ರು, ಬರೀ ಯಾಕೆ ಇವರಿಬ್ಬರನ್ನೇ ತೋರಿಸ್ತಾ ಇದ್ದಾರೆ, ಇವರಿಬ್ಬರನ್ನೇ ತೋರಿಸ್ತಾ ಇದ್ದಾರೆ. ಫೋರ್ತ್ ಪಾಯಿಂಟ್. ನಾಲ್ಕನೇ ಪಾಯಿಂಟು, ಸುದೀಪ್ ಸರ್ ನಿಮ್ಮ ಮೇಲೆ ನಮಗೆ ತುಂಬ ರೆಸ್ಪೆಕ್ಟ್ ಇದೆ. ಬಟ್ ಏನಂದರೆ, ಯಾಕೋ ನಮ್ಗೆ ಈ ಸೀಸನಲ್ಲಿ ನೀವು ಬಿಲ್ಕುಲ್ ನೀವು ಇಷ್ಟನೇ ಆಗ್ತಾ ಇಲ್ಲ. Because of ನೀವು ಒಂದು ಕಡೆ ರಕ್ಷಿತನ ಬೈತೀರಾ, ನೆಕ್ಸ್ಟ್ ವೀಕ್ ಬರ್ತೀರಾ, ಅವ್ರಿಗೆ ಚಪ್ಪಾಳೆ ಕೊಡ್ತೀರಾ, ನೆನ್ನೆ ಮಾತಾಡುವಾಗ ಹೇಳ್ತೀರಾ ನಿಮ್ಮ ಮೇಲೆ ನನಗೇನು ದ್ವೇಷ ಇಲ್ಲ, ದ್ವೇಷ ಇಲ್ಲ ಅಂತ ಹೇಳ್ತೀರಾ. ಗಿಲ್ಲಿ ಅವ್ರು ಏನೇನು ಕಲ್ತ್ಕೊಂಬಂದಿದ್ದೀರಂತ ಫೋಕಸ್ ಮಾಡಿ ತೋರಿಸ್ತೀರಾ. ಏನು ತೋರಿಸ್ಬೇಕು ಹೊರಟಿದ್ದೀರ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಪಾಯಿಂಟ್ ಏನಂದರೆ, ನಾನು ನಿಮ್ಮ ಅಪ್ಪಟ ಅಭಿಮಾನಿ. ಯಾವುದೇ ಫಿಲಮ್ಮು, ಅದು ಹಬ್ಬ ಇರಲಿ ಹರಿದಿನ ಇರಲಿ, ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದೆ. ಮಾರ್ಕ್ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕರೆದ್ರು ನಾನು ಬಂದಿಲ್ಲ. ಯಾಕಂದರೆ ಯಾಕೋ ನೀವು ಬಿಗ್ ಬಾಸಿಂದ ನಿಮ್ಮ ಫೇವರಿಸಮ್ ನಮ್ಗೆ ಇಷ್ಟನೇ ಆಗ್ತಾ ಇಲ್ಲ ಸರ್. ಏನಕ್ಕೆ ಅಂತ ಗೊತ್ತಿಲ್ಲ. ಚಾನಲ್ ಕಡೆಯಿಂದ ನಿಮಗೆ ಪ್ರೆಷರ್ ಇದೆಯಾ ಅಥವಾ ನೀವೇ ಆ ಥರ ಮಾಡ್ತಾ ಇದ್ದೀರಾ, ಅದು ನೀವೇ ಕ್ಲಾರಿಟಿ ಕೊಡಬೇಕು. ಬಟ್ ಒಂದು ಕಂಡೀಶ್ ಒಂದಂತೂ ಹೇಳ್ತೀನಿ ಸರ್, ನನಗೆ ಗೊತ್ತು ಈ ಬಿಗ್ ಬಾಸಲ್ಲಿ ನೀವು ಗಿಲ್ಲಿ ಗೆಲ್ಸಲ್ಲ. ವೋಟಿಂಗ್ ಪ್ರಕಾರ ಅವ್ರಿಗೆ ಗಿಲ್ಲಿ ಅವ್ರು ಗೆಲ್ತಾರೆ, ಎಂಟರ್ಟೈನ್ಮೆಂಟ್ ಪ್ರಕಾರ ಅವ್ರು ಗಿಲ್ಲಿ ಅವ್ರು ಗೆಲ್ತಾರೆ, ಬಟ್ ಗೆಲ್ಲಲ್ಲ ಅಂತ ನನಗೆ ಗೊತ್ತಿದೆ, ಗೆಲ್ಸಲ್ಲ ಬಿಗ್ ಬಾಸ್ ಅಂತಲೂ ಗೊತ್ತಿದೆ. Because ಯಾಕಂದರೆ ಲಾಸ್ಟ್ ವೀಕಿಂದ ನೀವು ಧ್ರುವಂತು ಅಶ್ವಿನಿನ ಬಿಗ್ ಬಾಸ್ ಜಾಸ್ತಿ ಫೋಕಸ್ ಮಾಡ್ತಿದ್ದಾರೆ. ನೀವು ನಿನ್ನೆ ನಿಮ್ಮ ಸ್ಟೇಜ್ ಮೇಲೆ ನೀವು most of all time spend ಮಾಡಿದ್ದೆ ಅವ್ರ ಮೇಲೆ. ಕ್ಲಾಪ್ಸ್ ಕೊಟ್ಟ ಮೇಲೆ ನೀವು ಮಾತಾಡಿರೋದು ನಾನು ನೋಡಿರೋ ಪ್ರಕಾರ ಒಂದು ಟೂ ಮಿನಿಟ್ಸ್ ಅಷ್ಟೇ. ನಿನ್ನೆ ಎಷ್ಟೊತ್ತು ಮಾತಾಡಿದ್ದೀರಾ? ಒಂದು. ಆಮೇಲೆ ಗಿಲ್ಲಿನ ಈ ವೀಕಲ್ಲಿ ಫುಲ್ಲು ಫೋಕಸ್ ಮಾಡಿ ತೋರಿಸಿದ್ದಿಲ್ವೇ ಇಲ್ಲ.
ಪ್ರೀ ಪ್ಲ್ಯಾಂಡ್ ಅಂತ ಅನಿಸ್ತಾ ಇದೆ. ದಯಮಾಡಿ ಸರ್, ಇದಕ್ಕೆ ನೀವು ಕ್ಲಾರಿಫಿಕೇಶನ್ ಕೊಡಿ. ಆ್ಯಸ್ ಎ ಅಭಿಮಾನಿ, ನಮ್ಮ ತಂದೆ ಇರ್ಬೋದು, ತಾಯಿ ಇರ್ಬೋದು, ನನ್ನ ತಮ್ಮ ಇರ್ಬೋದು, ಇನ್ಕ್ಲೂಡಿಂಗ್ ನನ್ನ ವೈಫ್, ಎಲ್ಲರೂ ನಾವು ನಿಮ್ಮ ಅಭಿಮಾನಿನೇ. ಅದಕ್ಕೆ ಸಾಕ್ಷಿ ಸಾಕ್ಷಿ ತೋರಿಸ್ಬೇಕು ಅಂತ ಹೋಗೋಕ್ಕಾಗಲ್ಲ, ಸುಮ್ಮನೆ ಯಾರೂ ಕೂಡ ಹೇಳಲ್ಲ, ಆಯಿತಾ? ಇದೊಂದು ಚಿಕ್ಕದೊಂದು ಸಾಕ್ಷಿ ಇದೆ, ಟ್ಯಾಟೋ ಪಿ ಕೆ ಅಂತ ಪವನ್ ಕಿಚ್ಚ ಅಂತ ಹಾಕ್ಸ್ಕೊಂಡಿರೋದು. ನನ್ನ ಮೇಲ್ ಐಡಿ ಕೂಡ ಪವನ್ ಕಿಚ್ಚ ಅಂತಾನಿದೆ, ಆಯಿತಾ? ದಯಮಾಡಿ ನಿಮ್ಮ ತನ ಕಳ್ಕೊಬೇಡಿ ಸರ್. ನಾವು ನಿಮ್ಮನ್ನೆಲ್ಲ ಫಾಲೋ ಮಾಡ್ತಾ ಇದ್ದೀವಿ. ಯಾವುದೋ ಒಂದು ಶೋಗೋಸ್ಕರ ನೀವು ಅಭಿಮಾನಿಗಳನ್ನ ಕಳ್ಕೊಳ್ಳೋದು, ಮೋರ್ ಓವರ್ ಇನ್ನೊಂದೇನಂದ್ರೆ ಯಾರನ್ನೋ ಫೇವರ್ ಮಾಡೋಕೆ ಹೊರಟಿರೋದು. ಎಸ್, ಅಶ್ವಿನಿ ಇವರು ಗೇಮ್ ಆಡಿದ್ರು, ಬಟ್ ಅಶ್ವಿನಿ ಅವರು ಧ್ರುವಂತ್ ಏನು ಗೇಮ್ ಫೇಕ್ ಆಡ್ರು ಅಂತ ನಿಮಗೆ ಗೊತ್ತಿದೆ. ಅದೇ ಫೋಟೋನ ನೀವು ಅಶ್ವಿನಿ ಅವ್ರಿಗೆ ನಿನ್ನೆ ಗಿಲ್ಲಿ ಕಡೆಯಿಂದ ಕೊಡಿಸ್ತೀರಾ, ಏನು ತೋರಿಸ್ತಾ ಇದೆ ಅಂತ ಒಂದು ಗೊತ್ತಾಗ್ತಾ ಇಲ್ಲ ನಮಗೆ. ಸೊ ಬೇಡ ಸರ್, ಯಾರು ಪ್ರಾಮಾಣಿಕವಾಗಿ ಆಡ್ತಾ ಇದ್ದಾರೆ ಅವ್ರಿಗೆ ಕೊಡಿ. ನೋಡ್ತಾ ಇದ್ದೀವಿ ಲಾಸ್ಟ್ ವೀಕಿಂದ ಗಿಲ್ಲಿನ ಎಷ್ಟು ಟಾರ್ಗೆಟ್ ಆಗಿದೆ, ಗಿಲ್ಲಿ ಫೋಕಸ್ ಕಡಿಮೆ ಆಗಿದೆ, ಕ್ಯಾಮ್ರಾದಲ್ಲಿ ಫೋಕಸ್ ಕಡಿಮೆ ಆಗಿದೆ. ಸೊ ಲಾಸ್ಟು ತ್ರೀ ವೀಕ್ಸಲ್ಲಿ ಏನೇನು ಆಟ ಆಡಬೇಕು ಅದನ್ನೆಲ್ಲ ಆಟ ಆಡಿಸ್ತಾ ಇದ್ದೀರಾ. ಹೆಂಗೆ ಅಂದರೆ ಅಶ್ವಿನಿ ಅವ್ರನ್ನ ಫೋಕಸ್ ಮಾಡ್ತಾ ಇದ್ದೀರಾ, ಧ್ರುವಂತನ ಫೋಕಸ್ ಮಾಡ್ತಾ ಇದ್ದೀರಾ. ಇದೇ ಧ್ರುವಂತು ನಿಮ್ಮ ಚಾನಲ್ ವಿರುದ್ಧ, ನಿಮ್ಮ ಇದ್ರ ವಿರುದ್ಧ ಎಲ್ಲ ಏನು ಮಾತಾಡಿದ್ರು ಕೂಡ ಅವ್ರಿಗೆ ನೀವು ಚಾನ್ಸ್ ಕೊಟ್ರಿ. ಅದೆಲ್ಲ ನಿಮ್ಮದು ಪಾರ್ಟ್ ಆಫ್ the game ಇರ್ಬೋದು ಸರ್, ಬಟ್ ನಿಯತ್ತಿನ ಪರ ನಿಂತ್ಕೊಂತೀರ ಅಂತ ಅಂದ್ಕೊಂಡಿದ್ದೀವಿ ಸರ್. ದಯಮಾಡಿ ನಿಯತ್ತಿನ ಪರ ನಿಂತ್ಕೊಳ್ಳಿ. ಯಾರು ಗೆಲ್ಲಬೇಕೋ ಅವ್ರನ್ನೇ ಗೆಲ್ಲಿಸಿ. Thank you.